Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಭಾರಿ ಮಳೆಯಾಗಿದೆ. ಬೆಂಗಳೂರಿನ ಹಲವು ಏರಿಯಾಗಳಲ್ಲಿ ಮಳೆಯಿಂದ ಅವಾಂತರವೂ ಕೂಡ ಸೃಷ್ಟಿಯಾಗಿದೆ. ಕೆಆರ್ ಮಾರ್ಕೆಟ್, ವರ್ತೂರು, ಕೆಆರ್ ಪುರಂನಲ್ಲೂ ಕೂಡ ಅವಾಂತರ ಆಗಿರೋದು. ಪ್ರಮುಖ ರಸ್ತೆಗಳು ಜಲಾವೃತವಾಗಿದೆ. ವಾಹನಗಳೆಲ್ಲ ಕೆಲವು ಕಡೆಯಲ್ಲಿ ಮುಳುಗ್ ಹೋಗ್ಬಿಟ್ಟಿದೆ. ಕೆಆರ್ ಪುರಂನ ಭೀಮಯ್ಯ ಲೇಔಟ್ ಸಂಪೂರ್ಣ ಜಲಾವೃತವಾಗ್ಬಿಟ್ಟಿದೆ. ರಾಜಕಾಲುವೆ ಸರಿಯಾಗಿ ನಿರ್ವಹಣೆ ಮಾಡದೆ ಇದ್ದಿದ್ರಿಂದ ಸಮಸ್ಯೆ ಆಗಿರೋದು. ಎಲೆಕ್ಟ್ರಾನಿಕ್ ಸಿಟಿಯ ನೀಲಾದ್ರಿ ನಗರದಲ್ಲಿ ರಸ್ತೆಯೇ ಜಲಾವೃತ. ಹೊಸ ರೋಡ್ ಸೇರಿದಂತೆ ಹಲವು ಕಡೆಯಲ್ಲಿ ರಸ್ತೆಗಳು ಜಲಾವೃತವಾಗಿದೆ. ಬೆಂಗಳೂರಿನಲ್ಲಿ ಒಂದು ಮಳೆ ಬಂತು ಅಂತ ಅಂದ್ರೆ ಅಧ್ವಾನ ಆಗೋದಂತೂ ಫಿಕ್ಸು. ಯಾಕಂದ್ರೆ ಚರಂಡಿ ನೆಟ್ಟಗಿಲ್ಲ, ರಾಜಕಾಲುವೆ ನೆಟ್ಟಗಿಲ್ಲ, ರಾಜಕಾಲುವೆ ಒತ್ತುವರಿಯಾಗಿದೆ, ಕೆರೆ ಒತ್ತುವರಿಯಾಗಿದೆ, ಚರಂಡಿ ಕ್ಲೀನ್ ಮಾಡೋ ಕೆಲಸ ಆಗಲ್ಲ, ರಸ್ತೆ ಎಲ್ಲ ಗುಂಡಿ ಆಗಿದೆ, ಇಳಿಜಾರು ಪ್ರದೇಶ ಹಾಗೇ ಇದೆ. ಸೊ ಹಾಗಾಗಿ ಒಂದು ಮಳೆ ಬಂತು ಅಂತಂದ್ರೆ ಅಧ್ವಾನ ಆಗೋದ್ರಲ್ಲಿ ಎತ್ತಿದ ಕೈ ನಮ್ಮ ಬೆಂಗಳೂರು. ಸೊ ಬೆಂಗಳೂರಿನ ಒಂದು ಮಳೆಯ ಪರಿಸ್ಥಿತಿ ಯಾವ ಥರ ಮಾಡಿದೆ ಅನ್ನೋದನ್ನ ನೀವು ಕೂಡ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ. 5 ದಿನ ಮಳೆ ಆಗುತ್ತೆ ಅಂತ ಹವಾಮಾನ ಇಲಾಖೆ ಮೊದಲೇ ಎಚ್ಚರಿಕೆಯನ್ನ ನೀಡಿತ್ತು. ಆರೆಂಜ್ ಅಲರ್ಟ್ ಅನ್ನ ಇವತ್ತು ಕೆಲವು ಭಾಗದಲ್ಲಿ ಘೋಷಣೆ ಮಾಡಿದೆ. ಇನ್ನು 3 ಗಂಟೆಯಲ್ಲಿ ಭಾರೀ ಮಳೆ ಆಗುವ ಸಾಧ್ಯತೆ ಇದೆ ಅನ್ನೋದನ್ನ ಕೂಡ ಹವಾಮಾನ ಇಲಾಖೆ ಹೇಳಿದೆ. ನಿನ್ನೆ ರಾತ್ರಿ ಇಡೀ ಸುರಿದಂತ ಮಳೆಗೆ ಸಿಕ್ಕಾಪಟ್ಟೆ ಸಮಸ್ಯೆಗಳಾಗಿರೋದು ಕೆಲವು ಭಾಗದಲ್ಲಿ, ಅದು ಕೆಆರ್ ಪುರಂ, ವೈಟ್ ಫೀಲ್ಡು ಈ ಭಾಗಗಳಲ್ಲಿ ಸಮಸ್ಯೆ ಆಗಿದೆ. ದ್ವಿಚಕ್ರ ವಾಹನ ಸವಾರರಿಗೆ ಹೈರಾಣಾಗಿ ಹೋದ್ರು, ಮನೆಗೆ ತಲುಪುವುದ್ರಲ್ಲೇ ಸಾಕಾಗಿ ಹೋಗಿತ್ತು. ಯಾಕಂದ್ರೆ ಎಲ್ಲಿ ಗುಂಡಿ ಇದೆ ಅಂತ ಗೊತ್ತಾಗಲ್ಲ, ಎಲ್ಲಿ ಚರಂಡಿ ಇದೆ ಅಂತ ಗೊತ್ತಾಗಲ್ಲ, ವೆಹಿಕಲ್ನ ಅಲ್ಲೇ ಬಿಟ್ಟು ಬರೋದಕ್ಕೂ ಆಗಲ್ಲ, ಮನೆಗೆ ತಲುಪಲೇಬೇಕಾದಂಥ ಅನಿವಾರ್ಯತೆ. ಸೊ ಸಾಕಾಗಿ ಹೋಗಿದೆ ನಿನ್ನೆ ಒಂದೇ ರಾತ್ರಿಯಲ್ಲಿ ಸುರಿದಂಥ ಈ ಭಯಂಕರ ಮಳೆಗೆ. ಸೊ ಬೆಂಗಳೂರಿನಲ್ಲಿ ಯಾವಾಗಲೂ ಅದೇ ಥರದೊಂದು ಸಿಚುವೇಶನ್ಸ್ ಇದ್ದೇ ಇರತ್ತೆ. ಆ ಪ್ರಮಾಣದಲ್ಲಿ ಮಳೆ ಆಯಿತು, ಮಿಲಿಮೀಟರ್ ಅಷ್ಟು ಮಿಲಿಮೀಟರ್ ಮಳೆ ಆಯಿತು, ಇನ್ನೊಂದು ಮತ್ತೊಂದು ಅನ್ನೋದಕ್ಕಿಂತ ಒಂದು ಸಣ್ಣ ಪ್ರಮಾಣದಲ್ಲಿ ಮಳೆ ಬಂತು ಅಂತಂದ್ರೂ ಸಾಕಷ್ಟು ಸಮಸ್ಯೆ ಉಂಟಾಗತ್ತೆ. ಅಂಥದ್ರಲ್ಲಿ ನಿನ್ನೆ ರಾತ್ರಿ ಇಡೀ ಮಳೆ ಸುರಿದಿದೆ. ಒಂದು 7 ಗಂಟೆಗೆ ಶುರು ಆಗಿರಬಹುದು ಕೆಲವು ಭಾಗಗಳಲ್ಲಿ. ಬೆಳಗಿನ ಜಾವ 5:30ವರೆಗೂ ಮಳೆ ಸುರಿತಾನೇ ಇತ್ತು. ಈಗಲೂ ಮೋಡ ಕವಿದ ವಾತಾವರಣ ರಾಜಧಾನಿ ಬೆಂಗಳೂರಿನಲ್ಲಿ ಇದೆ. ಜಿಟಿ ಜಿಟಿ ಮಳೆ ಕೆಲವು ಭಾಗದಲ್ಲಿ, ಕೆಲವು ಭಾಗದಲ್ಲಿ ಧಾರಾಕಾರ ಮಳೆ, ಇದರಿಂದ ಸಮಸ್ಯೆಗಳಾಗಿದೆ. ಈ ಬಾರಿ ಬೆಂಗಳೂರಿನಲ್ಲಿ ಮಳೆಗಾಲಕ್ಕೆ ಸ್ವಲ್ಪ ಮಟ್ಟಿಗೆ ಪರವಾಗಿರ್ಲಿಲ್ಲ. ಯಾಕಂದ್ರೆ ಹೇಳ್ಕೊಳ್ಳುವಂಥ ಮಳೆ ಬೆಂಗಳೂರಿನಲ್ಲಿ ಆಗಿರ್ಲಿಲ್ಲ. ಹಾಗಾಗಿ ಕಳೆದ ಬಾರಿಗೆಲ್ಲ ಹೋಲಿಸಿದ್ರೆ ಮನೆ ಒಳಗೆ ನೀರು ನುಗ್ಗೋದು, ಅಪಾರ್ಟ್ಮೆಂಟ್ ಒಳಗೆ ನೀರು ನುಗ್ಗೋದು, ಬೇಸ್ಮೆಂಟಲ್ಲಿ ನೀರು ನುಗ್ಗೋದು, ಆಮೇಲೆ ದೋಣಿ ತೆಪ್ಪ ಎಲ್ಲ ಓಡಿಸ್ಕೊಂಡು ಹೋಗಿ, ಬೋಟೆಲ್ಲ ಓಡಿಸ್ಕೊಂಡು ಹೋಗಿ ರಕ್ಷಣೆ ಮಾಡೋದು, ಆ ಥರದ ವಾತಾವರಣ ಈ ಬಾರಿ ಬೆಂಗಳೂರಿನಲ್ಲಿ ಮಳೆಗಾಲದಲ್ಲಿ ಇಲ್ಲಿವರೆಗೂ ಇರಲಿಲ್ಲ. ನಿನ್ನೆನೆ ಅಂತ ಕಾಣುತ್ತೆ ಧಾರಾಕಾರವಾಗಿ ಮಳೆ ಸುರಿದಂಥ ಹಿನ್ನೆಲೆಯಲ್ಲಿ ಅವಾಂತರಗಳು ಸೃಷ್ಟಿಯಾಗಿರೋದು. ಕಳೆದ ಬಾರಿ ಎಲ್ಲ ಸಿಕ್ಕಾಪಟ್ಟೆ ಸಮಸ್ಯೆ ಆಗ್ಬಿಟ್ಟಿತ್ತು. ಎಷ್ಟು ಮಟ್ಟಿಗೆ ಅಂತಂದ್ರೆ ಬೋಟಲ್ಲೆಲ್ಲ ಹೋಗ್ಬೇಕಾಗಿತ್ತು ಬೆಂಗಳೂರಲ್ಲಿ. ನೋಡಿದವ್ರು ಯಾವುದೋ ಇದು ವಯನಾಡಿಗೋ ಚಿಕ್ಕಮಗಳೂರು ಕಡೆನೋ ಹೋಗಿದ್ದಾರೆ ಅಂತ ಅಲ್ಲ, ಬೆಂಗಳೂರಲ್ಲೇ ಆ ಥರದೊಂದು ಪರಿಸ್ಥಿತಿ ಇತ್ತು. ಬಟ್ ಈ ಬಾರಿ ಕಳೆದ ಬಾರಿಗೆ ಹೋಲಿಸಿದ್ರೆ ಮಳೆನೂ ಬೆಂಗಳೂರಿನಲ್ಲಿ ಅಂಥದ್ದೇನು ಆಗಿರ್ಲಿಲ್ಲ. ಸೊ ಹಾಗಾಗಿ ಅವಾಂತರಗಳ ಸಂಖ್ಯೆ ಕಮ್ಮಿ ಇತ್ತು. ಆದರೆ ನಿನ್ನೆ ರಾತ್ರಿ ಸುರಿದಂಥ ಒಂದು ಮಳೆಗೆ ಸಿಕ್ಕಾಪಟ್ಟೆ ಅವಾಂತರ ಆಗಿದೆ.
ಬೆಂಗಳೂರಿನಲ್ಲಿ ಇನ್ನೊಂದು ಸಮಸ್ಯೆ ಏನು ಅಂತಂದ್ರೆ ಎಲ್ಲ ಬೃಹದಾಕಾರದ ಮರಗಳಿರೋದು, ಎಲ್ಲ ಹಳೆ ಮರಗಳೇ ಇರೋದು. ಜೋರ ಗಾಳಿ ಬಂತು ಅಂತಂದ್ರೆ ಸಾಕು, ಎಲ್ಲಿ ರಂಬೆ ಕೊಂಬೆ ಮುರಿದು ಕೆಳಗೆ ಬಿದ್ದು ತಲೆ ಮೇಲೆ ಬಿದ್ದು ತಲೆ ಒಡೆದೋಗಿ ಸೊಂಟ ಮುರ್ಕೊಂಡು ಕಾಲು ಮುರ್ಕೊಂಡು ಜೀವನೇ ಹೋಗುತ್ತಾ, ಅದೊಂದು ಆತಂಕ ಬೇರೆ. ಸೊ ಹಾಗಾಗಿ ಈ ಮಳೆ ಅಂತಂದ್ರೆ ಬೆಂಗಳೂರಿನಲ್ಲಿ ಹೆದರೋರೇ ಜಾಸ್ತಿ, ಅಯ್ಯೋ ಹೆಂಗಪ್ಪ ಅಂತ. ಇನ್ನೊಂದು ಕಡೆಯಲ್ಲಿ ಇವತ್ತು ಬೆಳಗ್ಗೆ ಎಲ್ಲ ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್ ಖಂಡಿತವಾಗಿ ಇದ್ದೇ ಇರುತ್ತೆ. ನೀವೇನಾದರೂ ವೈಟ್ ಫೀಲ್ಡ್ ಕಡೆ, KR Puram ಕಡೆ ಹೋಗ್ತಾ ಇದ್ದೀರಾ ಅಂತ ಅಂದ್ರೆ ಅಲ್ಲಿ ಯಾರು ಗೊತ್ತಿದ್ರೆ ವಿಚಾರಿಸ್ಕೊಂಡು ಹೋಗೋದು ಬಹಳ ಸೂಕ್ತ. ಯಾಕಂದ್ರೆ ನಿನ್ನೆ ಆದಂಥ ಅವಾಂತರಕ್ಕೆ ಕೆಲವು ಕಡೆಯಲ್ಲಿ ರಸ್ತೆ ಎಲ್ಲ ಬ್ಲಾಕ್ ಆಗಿ ಹೋಗ್ಬಿಟ್ಟಿದೆ. ಹಾಗಾಗಿ ಟ್ರಾಫಿಕ್ ಜಾಮ್ ಅಂತೂ ಇದ್ದೇ ಇರುತ್ತೆ, ಕಿರಿಕಿರಿ ಅಂತೂ ಇದ್ದೇ ಇರುತ್ತೆ. ಇನ್ನೂ 4 ದಿನ, ಒಟ್ಟು ಟೋಟಲ್ ಆಗಿ 5 ದಿನ ಹವಾಮಾನ ಇಲಾಖೆ ಹೇಳಿದ್ದು ಭಾರಿ ಮಳೆ ಆಗುತ್ತೆ ಅಂತ. ನಿನ್ನೆ ಒಂದಿನ ಕಳೆದು ಹೋಯ್ತು, ಇನ್ನು 4 ದಿನ ಭಾರಿ ಮಳೆ ಆಗುವಂಥ ಸಾಧ್ಯತೆ ರಾಜ್ಯದಾದ್ಯಂತ ಇರೋದ್ರಿಂದ ಎಚ್ಚರಿಕೆ ವಹಿಸೋದು ಬಹಳ ಅಂದ್ರೆ ಬಹಳ ಸೂಕ್ತ. ಇನ್ನೇನು ವೀಕೆಂಡ್ ಬಂತು, ಕೆಲವು ಆಫೀಸ್ಗಳಿಗೆಲ್ಲ ರಜೆ ಇದ್ದೇ ಇರುತ್ತೆ. ಹಂಗಂತ ಮನೇಲಿ ಕೂತ್ಕೊಳ್ಳೋಕ್ಕೂ ಬೇಜಾರೇ, ಅಯ್ಯೋ ಚಿಟೀ ಅಂತ ಮಳೆ ಬಂತಿದ್ದೆ ಯಾರು ಮನೇಲಿ ಕೂತ್ಕೊಳ್ತಾರೆ ಅಂತ. ಬಟ್ ಏನು ಮಾಡ್ಲಿಕ್ಕೆ ಆಗೋದಿಲ್ಲ, ಆ ಥರದೊಂದು ಪರಿಸ್ಥಿತಿ ನಿನ್ನೆ ಸಂಜೆಯಿಂದ ನಿರ್ಮಾಣ ಆಗಿದೆ. ಪ್ರಮುಖ ರಸ್ತೆಗಳೇ ಜಲಾವೃತವಾಗಿ ಹೋಗ್ಬಿಟ್ಟಿದೆ. ಬೆಂಗಳೂರು ಸೇರಿ ರಾಜ್ಯದ ಹಲವೆಡೆ ಇನ್ನೂ 4 ದಿನ ಮಳೆಯ ಸಾಧ್ಯತೆ. ಅಕ್ಟೋಬರ್ 15ರವರೆಗೂ ಮಳೆಯ ಮುನ್ಸೂಚನೆಯನ್ನ ನೀಡಿದ ಹವಾಮಾನ ಇಲಾಖೆ. ಬೆಂಗಳೂರಿನಲ್ಲಿ ಯೆಲ್ಲೋ ಅಲರ್ಟ್ ಅನ್ನ ಘೋಷಿಸಿದ ಹವಾಮಾನ ಇಲಾಖೆ. ದಕ್ಷಿಣ ಕನ್ನಡ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಚಿಕ್ಕಬಳ್ಳಾಪುರ, ಚಿಕ್ಕಮಗಳೂರು, ಹಾಸನ, ಕೊಡಗು, ಕೋಲಾರ, ಮೈಸೂರು, ರಾಮನಗರ, ತುಮಕೂರು ಜಿಲ್ಲೆಯಲ್ಲಿ ಯೆಲ್ಲೋ ಅಲರ್ಟ್ ಅನ್ನ ಘೋಷಣೆ ಮಾಡಿದ್ದಾರೆ. ದಕ್ಷಿಣ ಒಳನಾಡಿನ ಹಲವು ಜಿಲ್ಲೆಗಳಲ್ಲೂ ಕೂಡ ಮಳೆಯ ಮುನ್ಸೂಚನೆಯನ್ನ ನೀಡಲಾಗಿದೆ. ಕೆಲವು ಭಾಗಗಳಲ್ಲಿ ಆರೆಂಜ್ ಅಲರ್ಟ್ ಅನ್ನು ಘೋಷಣೆ ಮಾಡಿದ್ದಾರೆ, ಕೆಲವು ಭಾಗದಲ್ಲಿ ಯೆಲ್ಲೋ ಅಲರ್ಟ್ ಅನ್ನು ಘೋಷಣೆ ಮಾಡಿದ್ದಾರೆ. ಬೆಂಗಳೂರು, ಚಿಕ್ಕಮಗಳೂರು ಈ ಭಾಗಗಳಲ್ಲೆಲ್ಲಾನು, ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ದಕ್ಷಿಣ ಕನ್ನಡ, ಹಾಸನ, ಕೊಡಗು, ಕೋಲಾರ ಈ ಭಾಗಗಳಲ್ಲಿ ಆರೆಂಜ್ ಅಲರ್ಟ್ ಅನ್ನ ಘೋಷಣೆ ಮಾಡಿದ್ದಾರೆ. ಅಂದ್ರೆ ಮಳೆ ಅಂತೂ ಇದ್ದೇ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ, ಎಲ್ಲಾದರೂ ಹೊರಗಡೆ ಹೋಗಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ರೆ ಅಥವಾ ಯಾವುದಾದ್ರೂ ಕೆಲಸ ಕಾರ್ಯ ಅಂತ ಪ್ಲಾನ್ ಮಾಡ್ಕೊಂಡಿದ್ರೆ ಈ 4 ದಿನ ಸ್ವಲ್ಪ ಮುಂದೂಡೋದು ಸೂಕ್ತ. ಯಾಕಂದ್ರೆ ಮಳೆ ಅಂತೂ ಇದ್ದೇ ಇರುತ್ತೆ. ಇನ್ನು ರೈತರು ಏನಾದರೂ ನಾವು ಕಳೆನಾಶಕ ಹೊಡಿಬೇಕು ಅನ್ಕೊಂಡಿದ್ದೀವಿ, ಔಷಧಿ ಹೊಡಿಬೇಕು ಅಂತ ಅನ್ಕೊಂಡಿದ್ದೀವಿ, ತೋಟದ ಕೆಲಸ ಇದೆ, ಇನ್ನೊಂದು ಮತ್ತೊಂದು ಅಂತ ಅನ್ಕೊಂಡಿದ್ರೆ ಅದನ್ನು ಈ 4 ದಿನ ಮುಂದೂಡೋದು ಬಹಳ ಸೂಕ್ತ. ಯಾಕಂದ್ರೆ ವಿಪರೀತ ಮಳೆ ಆಗಬಹುದಾದ ಸಾಧ್ಯತೆಗಳು ಇದೆ. ಕೆಲವು ಪ್ರದೇಶಗಳಲ್ಲಿ ಆರೆಂಜ್ ಅಲರ್ಟು, ಕೆಲವು ಪ್ರದೇಶಗಳಲ್ಲಿ ಯೆಲ್ಲೋ ಅಲರ್ಟು ಹವಾಮಾನ ಇಲಾಖೆ ಅಂತೂ ಎಚ್ಚರಿಕೆಯನ್ನು ನೀಡಿದೆ. ಹಾಗಾಗಿ ಈ 4 ದಿನ ಯಾವುದೇ ಕೆಲಸ ಕಾರ್ಯಗಳಿದ್ರೂ ಸ್ವಲ್ಪ ಮಟ್ಟಿಗೆ ಅದಕ್ಕೆಲ್ಲ ಬ್ರೇಕ್ ಕೊಟ್ಟು ಮುಂದೂಡೋದು ಸೂಕ್ತ ಅನ್ನೋದನ್ನ ಹೇಳಲಾಗ್ತಾ ಇದೆ. ನೋಡಿ, ಬೆಂಗಳೂರು ಸೇರಿ ರಾಜ್ಯದ ಹಲವು ಕಡೆಯಲ್ಲಿ ಇನ್ನು 4 ದಿನ ಮಳೆ ಆಗತ್ತೆ ಅನ್ನೋದನ್ನ ಹವಾಮಾನ ಇಲಾಖೆ ಎಚ್ಚರಿಕೆಯನ್ನ ಕೊಟ್ಟಿರುವಂಥದ್ದು. ಕೆಲವು ಕಡೆಯಲ್ಲಿ ಈಗ ಆಲ್ರೆಡಿ ಸಿಕ್ಕಾಪಟ್ಟೆ ಮಳೆಯಾಗಿ ಅವಾಂತರಗಳು ಸೃಷ್ಟಿಯಾಗಿದೆ, ನಾಲೆ ಎಲ್ಲ ತುಂಬಿ ಹರಿತಾ ಇದೆ. ಇನ್ನು ಕೆಲವು ಕಡೆಯಲ್ಲಿ ವಿಪರೀತವಾಗಿ ಮಳೆ ಆಗಿ ನೀರಿನ ಪ್ರಮಾಣದ ಹರಿವಿನಲ್ಲೂ ಹೆಚ್ಚಳ ಆಗಿ ಕೆಲವು ಕಡೆಯಲ್ಲಿ ಜಮೀನಿನ ಮೇಲೆ ನೀರು ಹರಿದು ಹೋಗ್ತಾ ಇರುವಂಥದ್ದು, ಮನೆ ಒಳಗೆ ನೀರು ನುಗ್ಗುವಂಥದ್ದು, ರಸ್ತೆಗಳು ಜಲಾವೃತವಾಗುವಂಥದ್ದು, ಸೇತುವೆಗಳು ಮುಳುಗಡೆ ಆಗುವಂಥದ್ದು, ಈ ಥರದ ಘಟನೆಗಳು ಕೂಡ ನಡೀತಾ ಇದೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆ ವಹಿಸುವಂಥದ್ದು ಸೂಕ್ತ. 4 ದಿನ ಅದೇ ಥರದೊಂದು ವಾತಾವರಣ ರಾಜ್ಯದಲ್ಲಿ ಇರುತ್ತೆ. ಮೋಡ ಕವಿದ ವಾತಾವರಣ ಕೆಲವು ಭಾಗಗಳಲ್ಲಿ ಇರುತ್ತೆ, ಕೆಲವು ಭಾಗದಲ್ಲಿ ವಿಪರೀತ ಮಳೆ ಆಗುತ್ತೆ. ನೋಡಿ, ಮನೆ ಮುಂದೆ ನಿಲ್ಲಿಸಿರುವ ವಾಹನ, ಹಾಗೆಯೇ ಪಾರ್ಕಿಂಗ್ನಲ್ಲಿ ನಿಲ್ಲಿಸಿರುವಂಥ ವಾಹನ, ಇವೆಲ್ಲ ತೇಲಿ ಹೋಗಬಹುದಾದ ಸಾಧ್ಯತೆಗಳು, ಮುಳುಗಡೆ ಆಗಬಹುದಾದ ಸಾಧ್ಯತೆಗಳು. ಹಾಗಾಗಿ ಸ್ವಲ್ಪ ಎಚ್ಚರಿಕೆ ವಹಿಸುವಂಥದ್ದು ಸೂಕ್ತ.